ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹಾಗೂ ಗುರುವಾರ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani Radio ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ಸಾಮಾಜಿಕ ಸವಲತ್ತು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಭಾರತೀಯ ಜೀವವಿಮಾ ನಿಗಮ ಅಂದರೆ lic ಯಲ್ಲಿನ ನೂತನ ಯೋಜನೆಗಳು ಹಾಗೂ ಸೇವಾ ಸೌಲಭ್ಯಗಳ ಕುರಿತು ಮಾಹಿತಿಯನ್ನು ನೀಡಲು ಈ ದಿನದ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಮೈಸೂರು ವಿಭಾಗದ ಭಾರತೀಯ ಜೀವವಿಮಾ ನಿಗಮದ ಹುಣಸೂರು ಶಾಖೆಯ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀಯುತ ಧರ್ಮೇಶ್ ಎನ್ ರವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ನಮಸ್ಕಾರ.
ಸರ್, ಮೊದಲಿಗೆ ಬಹಳ ಸಂತೋಷ, ಈ ದಿನದ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ತಾವೊಬ್ಬ ಭಾರತೀಯ ಜೀವವಿಮಾ ನಿಗಮದ ಅಭಿವೃದ್ಧಿ ಅಧಿಕಾರಿಗಳಾಗಿ ಈ ಭಾರತೀಯ ಜೀವವಿಮಾ ನಿಗಮದಲ್ಲಿರುವಂತಹ ವಿಶೇಷ ಸೇವಾ ಸೌಲಭ್ಯಗಳ ಕುರಿತು, ವಿಶೇಷ ಯೋಜನೆಗಳ ಕುರಿತು ಮಾಹಿತಿಯನ್ನು ನೀಡಲಿಕ್ಕೆ ಬಂದಿರುವಂಥದ್ದು ಬಹಳ ಖುಷಿಯ ವಿಚಾರ ಸರ್. ಸರ್, ಮೊದಲಿಗೆ ಈ ಭಾರತೀಯ ಜೀವವಿಮಾ ನಿಗಮದ ಪರಿಚಯವನ್ನು ಮಾಡಿಕೊಡಿ ಸರ್ ನಮ್ಮ ಕೇಳುಗರಿಗೆ.
ಎಲ್ಲರಿಗೂ ನಮಸ್ಕಾರ. ಫಸ್ಟು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಈ ಭಾರತೀಯ ಜೀವ ನಿಗಮ ಸರ್ಕಾರದ ಆದೇಶದಂತೆ ಪ್ರಾರಂಭವಾಯಿತು. ಭಾರತೀಯ ಜೀವ ವಿಮಾ ಪ್ರಾರಂಭ ಆಗಿದ್ದ ಉದ್ದೇಶ ಹಳ್ಳಹಳ್ಳಿಗೂ ಕೂಡ ಪ್ರತಿಯೊಬ್ಬರಿಗೂ ಜೀವ ವಿಮೆಯ ಅವಶ್ಯಕತೆಯನ್ನು ನೀಡಬೇಕು ಅನ್ನೋ ಉದ್ದೇಶದಿಂದ ಪ್ರಾರಂಭವಾಗಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದರ ಮೇನ್ ಉದ್ದೇಶ ಏನಂದರೆ, ಜೀವನದಲ್ಲಿ ಒಬ್ಬ ವ್ಯಕ್ತಿ ಹಣಕಾಸಿನ ಪರಿಸ್ಥಿತಿಯನ್ನು ನಿಭಾಯಿಸುವುದಕ್ಕೆ ಮತ್ತು ಒಬ್ಬ ವ್ಯಕ್ತಿ ತನ್ನ ಕುಟುಂಬಕ್ಕೆ ಒಂದು ಜೀವಾಳ ಆಗಿರ್ತಾನೆ.
ಹೌದು.
ಆ ಕುಟುಂಬದ ಜೀವಾಳದಲ್ಲಿ ಅವನೇನಾದರೂ ಅತಾಚುರ್ಯವಾಗಿ ಅಪಘಾತ ಅಥವಾ ಅನಿರೀಕ್ಷಿತ ಘಟನೆ ನಡೆದಾಗ ಆ ಕುಟುಂಬ ಬೀದಿ ಪಾಲಾಗಬಾರ್ದು ಅನ್ನೋ ಉದ್ದೇಶದಿಂದ ಏನು ಆ ಒಂದು ಇನ್ಶೂರೆನ್ಸನ್ನು ತುಂಬುವಂಥ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಅದರಿಂದ ಬರುವಂಥ ಹಣದಿಂದ ಅವ್ರ ಕುಟುಂಬ ಯಾವುದೇ ಕಾರಣಕ್ಕೂ ಬೀದಿ ಪಾಲಾಗೋದಿಲ್ಲ. ಈ ಉದ್ದೇಶದಿಂದ ಇನ್ಶೂರೆನ್ಸನ್ನು ಬೇಕಾಗುತ್ತೆ. ಅಂದರೆ ಒಂದು ಫೈನಾನ್ಷಿಯಲ್ ಸೆಕ್ಯೂರಿಟಿ ಅಂತ ನಾವು ಹೇಳ್ಬೋದು, ಹಣಕಾಸಿನ ಒಂದು ಸೆಕ್ಯೂರಿಟಿ ಅಂತ ನಾವು ಆ ಕುಟುಂಬಕ್ಕೆ ನಾವು ಹೇಳ್ಬೋದು.
ಹ್ಮ್ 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 ಅದೇ ಸರ್, ಸಾಮಾನ್ಯವಾಗಿ ಬಹಳಷ್ಟು ಕುಟುಂಬಗಳು ನಮ್ಮ ಭಾರತ ದೇಶದಲ್ಲಿ ಮಧ್ಯಮ ವರ್ಗದ ಕುಟುಂಬಗಳಾಗಿದೆ. ಸಾಕಷ್ಟು ಹಣಕಾಸಿನ ಕೊರತೆಯನ್ನು ಎದುರಿಸ್ತಾ ಇರ್ತವೆ ಮತ್ತು ಕುಟುಂಬದ ನಿರ್ವಹಣೆ ಮತ್ತು ಜವಾಬ್ದಾರಿಯನ್ನು ಒಬ್ಬ ವ್ಯಕ್ತಿ ಹೊಂದಿರ್ತಾನೆ. ಆ ವ್ಯಕ್ತಿಗೆ ಒಂದು ಇನ್ಶೂರೆನ್ಸ್ ಮಾಡಿಸೋ ಮುಖಾಂತರ ಕುಟುಂಬಕ್ಕೆ ಒಂದು ಆಸರೆ ಆಗೋ ನಿಟ್ಟಿನಲ್ಲಿ, ಜೀವ ವಿಮೆಗಳನ್ನು ನೀಡೋ ನಿಟ್ಟಿನಲ್ಲಿ ಈ ಸಂಸ್ಥೆ ಶುರುವಾಗ್ತು ಅಂತ ಹೇಳ್ತಾ ಇದ್ದೀರಾ.
ಹೌದು, ಖಂಡಿತ. ಏಕೆ ಅಂತಂದರೆ ಈಗ ಒಂದು ಕುಟುಂಬದಲ್ಲಿ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ಪೂರ್ಣ ಆ ವ್ಯಕ್ತಿಯನ್ನು ನಂಬ್ಕೊಂಡಿರ್ತದೆ. ಚಿಕ್ಕ ಮಕ್ಕಳಾಗಿರ್ಬೋದು, ಸಂಸಾರ ಆಗಿರ್ಬೋದು, ನಂಬ್ಕೊಂಡಿರ್ತದೆ.
ಹ್ಮ್ ಹ್ಮ್
ಒಂದು ಅವರು ಏನು ಒಂದು ಪ್ರೀಮಿಯಮನ್ನು ತುಂಬ್ತಾ ಹೋಗೋದು ಅಂದರೆ ಒಂದು ಪಾಲಿಸಿ ಅಂತ ಅಂದರೆ ನಮ್ಮ lic ಸಿಗೂ ಮತ್ತು ಪಾಲಿಸಿದಾರ ಅಂತ ಕರಿತೀವಿ.
ಹ್ಮ್
ಆ ಒಂದು ಪಾಲಿಸಿ ಅಂತ ತೆಗೆದುಕೊಳ್ಳುವಂಥ ವ್ಯಕ್ತಿಯನ್ನು ನಾವು ಪಾಲಿಸಿದಾರ ಅಂತ ಕರಿತೀವಿ.
ಹ್ಮ್
ಅವರಿಬ್ಬರ ನಡುವೆ ಒಂದು ಪಾಲಿಸಿನ ತಗೊಂಡಾಗ ಒಂದು ಸಂಪರ್ಕ ಏರ್ಪಡುತ್ತೆ.
ಹಾಂ
ಅಂದರೆ ಅದನ್ನ ಕಾಂಟ್ರಾಕ್ಟ್ ಅಂತ ನಾವು ಕರಿತೀವಿ ಇಂಗ್ಲೀಷಲ್ಲಿ, Kannada ದಲ್ಲಿ ಒಂದು ಸಂಪರ್ಕ ಅಂತ ಕರಿತೀವಿ. ಆ ಒಂದು ಬಾಂಡ್ ಅಂತ ಏನು ಇಶ್ಯೂ ಆಗುತ್ತೆ, ಆ ಒಂದು ಯೋಜನೆಯನ್ನು ಆ ಕುಟುಂಬಕ್ಕೆ ಒದಗಿಸುವಂಥ ಕಾರ್ಯವನ್ನು ಮಾಡುತ್ತೆ. ಆ ವ್ಯಕ್ತಿಗೆ ಏನಾದ್ರು ಅತಾಚೂರ್ಯ ಏನಾದ್ರು ಆದರೆ, ಅಪಘಾತ ಆಗ್ಬೋದು ಅಥವಾ ಅನಿರೀಕ್ಷಿತ ಘಟನೆಯಿಂದ ಆ ವ್ಯಕ್ತಿ ಮರಣ ಹೊಂದಿದರೆ, ಆ ಕುಟುಂಬಕ್ಕೆ ಏನು ಬಾಂಡು ವ್ಯಾಲ್ಯೂ ಅನ್ನೋದಿರುತ್ತೆ, ಅಂದ ಸಮ್ಮಶುಡು ವಿಮಾ ಮೊತ್ತ ಅಂತ ಕರಿತೀವಿ ನಾವು.
ಹ್ಮ್
ಆ ವಿಮಾ ಮೊತ್ತವನ್ನು ಆ ಕುಟುಂಬಕ್ಕೆ ಮತ್ತು ಅಷ್ಟು ವರ್ಷಗಳ ಕಾಲ ಎಷ್ಟು ವರ್ಷ ಕಟ್ಟಿರ್ತಾರೆ ಅದಕ್ಕೆ ಸೇರಿಸುವಂಥ ಬೋನಸನ್ನು ಆ ಕುಟುಂಬಕ್ಕೆ ನೀಡಿದಾಗ ಆ ಒಂದು ಕುಟುಂಬ ಹಣಕಾಸಿನ ಪರಿಸ್ಥಿತಿಯನ್ನು ಎದುರಿಸುವುದು ತಪ್ಪುತ್ತೆ, ಒಂದು ತಕ್ಕ ಮಟ್ಟಿಗೆ ಆ ಒಂದು ದುಸ್ಥಿತಿ ಕಡಿಮೆ ಆಗುತ್ತೆ ಅನ್ನೋದಕ್ಕೆ ಒಂದು ಆ ನಾಮಿನಿಗೆ ಹೆಲ್ಪ್ ಆಗೋದ್ರ ರೀತಿಯಲ್ಲಿ ಒಂದು ಪಾಲಿಸಿಯನ್ನು ಒದಗಿಸಿಕೊಡುವಂಥ ಕಾರ್ಯವನ್ನು ಭಾರತೀಯ ಜೀವ ವಿಮಾ ನಿಗಮ ಮಾಡ್ತಾ ಇದೆ.
ಹ್ಮ್ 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 ಸರ್, ಈ ಭಾರತೀಯ ಜೀವ ವಿಮಾ ನಿಗಮ ಆರಂಭವಾದಂಥ ಸಂದರ್ಭದಲ್ಲಿ ಎಷ್ಟು ರೀತಿಯ ವಿಮಾ ಯೋಜನೆಗಳನ್ನು ಜಾರಿಗೆ ತರುತ್ತೆ? ಪ್ರಸ್ತುತ ಎಷ್ಟು ವಿವಿಧ ರೀತಿಯ ವಿಮಾ ಯೋಜನೆಗಳು ಚಾಲ್ತಿಯಲ್ಲಿವೆ ಸರ್?
ಮೊದಲು ಪೂರ್ವದಲ್ಲಿ ಕೇವಲ ಬರೀ ಓನ್ ಲೈಫ್ ಪಾಲಿಸಿ ಅನ್ನೋದು ಪ್ರಾರಂಭ ಆದಂಥ ಪಾಲಿಸಿ, ಇವತ್ತು ಇಂದಿನ ಪಾಲಿಸಿಗಳು ತುಂಬ ಯೋಜನೆಗಳಲ್ಲಿ ಬದಲಾವಣೆ ಬದಲಾವಣೆ ತಂದು ಅವತ್ತಿನ ಪ್ರಸ್ತುತ ಜನ್ರೇಷನ್ ತಕ್ಕಂತೆ ಬದಲಾವಣೆಯನ್ನು ಹೊಂದಿ ಈ ಕಾಲಕ್ಕೆ ಈ ಕಾಲಘಟ್ಟದಲ್ಲಿ ನಮ್ಮ ಹತ್ರ ಮೂವತ್ತೆರಡು ಪಾಲಿಸಿಗಳಿದ್ದಾವೆ.
ಹ್ಮ್
ಆ ಮೂವತ್ತೆರಡು ಪಾಲಿಸಿಗಳಲ್ಲಿ ಮೂರು ಪಾಲಿಸಿಗಳು ಆನ್ಲೈನ್ ಮೂಲಕ ತೆಗೆದುಕೊಳ್ಬೋದು ಮತ್ತು ಇನ್ನು ಇಪ್ಪತ್ತೊಂಬತ್ತು ಪಾಲಿಸಿಗಳನ್ನು ಏಜೆಂಟ್ರ ಮೂಲಕ ಪಡೆದುಕೊಳ್ಬೋದು.
ಹ್ಮ್
ಇದರಲ್ಲಿ ಬಂದು ಎಂಡೋಮೆಂಟ್ ಪಾಲಿಸಿ, ಮನಿ ಬ್ಯಾಕ್ ಪಾಲಿಸಿಗಳು ಮತ್ತು ಓನ್ ಲೈಫ್ ಪಾಲಿಸಿಗಳು, ಪೆನ್ಷನ್ ಪ್ಲಾನ್ ಪಾಲಿಸಿಗಳು, ಯೂಲಿಪ್ ಪ್ಲಾನ್ಗಳು, ಟರ್ಮ್ ಇನ್ಶೂರೆನ್ಸ್ ಪ್ಲಾನ್ಗಳು ಮತ್ತು ಚಿಲ್ಡ್ರನ್ ಪಾಲಿಸಿಗಳನ್ನು ಒಳಗೊಂಡಿರ್ತವೆ. ಈ ಇಪ್ಪತ್ತೊಂಬತ್ತು ಪಾಲಿಸಿಗಳು ಕೂಡ ತುಂಬ ಉತ್ತಮ ಪಾಲಿಸಿಗಳಾಗಿರ್ತವೆ. ಅದರಲ್ಲಿ ಆ ಕುಟುಂಬಕ್ಕೆ ಯಾವ್ಯಾವ ರೀತಿ ಪಾಲಿಸಿಗಳ ಅವಶ್ಯಕತೆ ಇರುತ್ತದೋ ಆ ತಕ್ಕಂತೆ ಪ್ರತಿನಿಧಿ ಮಿತ್ರರು ಆ ಸನ್ನಿವೇಶನ ಮತ್ತು ಅವ್ರ ಜೊತೆ ಡಿಸ್ಕಸ್ ಮಾಡಿ ಪ್ರತಿನಿಧಿ ಮಿತ್ರರು ಆ ಒಂದು ಪಾಲಿಸಿಯನ್ನು ಅವ್ರಿಗೆ ಕೊಡೋದಕ್ಕೆ ಇಷ್ಟಪಡ್ತಾರೆ.
ಹ್ಮ್ ಹ್ಮ್ ಸರ್, ಈ ಮೂವತ್ತ ಎರಡು ವಿವಿಧ ರೀತಿಯ ಪಾಲಿಸಿಗಳಲ್ಲಿ ಪ್ರಮುಖವಾಗಿ ಜೀವ ವಿಮಾ ಪಾಲಿಸಿಗಳು ಯಾವ್ಯಾವುದಿದೆ ಸರ್?
ನಮ್ಮಲ್ಲಿ ಎಂಡೋಮೆಂಟ್ ಪಾಲಿಸಿ, ಜೀವನ್ ಆನಂದ್ ಅಂತ ಇದೆ, ಆಮೇಲೆ ಸಿಂಗಲ್ ಪ್ರೀಮಿಯಂ ಎಂಡೋಮೆಂಟ್ ಪಾಲಿಸಿ ಅಂತ ಇದೆ.
ಹ್ಮ್
ಅದರಲ್ಲಿ ಅಂದರೆ ಒಂದೇ ಸಲ ದುಡ್ಡು ಕಟ್ಟಿ ಅವರ ಅವಶ್ಯಕತೆಗೆ ತಕ್ಕಂತೆ ಒಂದು ಟರ್ಮ್ ಆದಮೇಲೆ ಅವಧಿ ಮುಗಿದ ನಂತರ ತೆಗೆದುಕೊಳ್ಳುವಂಥ ಪಾಲಿಸಿ.
ಹ್ಮ್
ಮತ್ತು ಮನಿ ಬ್ಯಾಕ್ ಪಾಲಿಸಿಗಳಿದೆ, ಇಪ್ಪತ್ತೈದು ವರ್ಷದ ಇಪ್ಪತ್ತು ವರ್ಷದ ಮನಿ ಬ್ಯಾಕ್ ಇದೆ, ಚಿಲ್ಡ್ರನ್ಸ್ ಮನಿ ಬ್ಯಾಕ್ ಪ್ಲಾನ್ಗಳಿದೆ, ಜೀವನ್ ಲಕ್ಷ್ಯ ಅಂತ ಒಂದು ಪಾಲಿಸಿ ಇದೆ, ತರುಣ್ ಪಾಲಿಸಿ, ಮತ್ತು ಎಂಡೋಮೆಂಟ್ ಯೂಲಿಪಲ್ಲಿ ಹೋದಾಗ ಎಂಡೋಮೆಂಟ್ ಪ್ಲಸ್ ಅಂತ ಪಾಲಿಸಿಗಳು ಬರ್ತವೆ, ಜೀವನ್ ಲಾಭು, ಜೀವನ್ ಉಮಂಗು, ಭೀಮಾಶ್ರೀ, ನಿವೇಶ್ ಪ್ಲಸ್ಸು, ಮೈಕ್ರೋ ಬಚತ್ತು, ಆಮೇಲೆ ಸಿಪ್ ಎಸ್ ಐ ಎ ಪಿ ಅಂತ ಕರಿತೀವಿ ಸಿಪ್ಪು, ಮತ್ತು ಜೀವನ್ ಶಾಂತಿ, ಭೀಮಾ ಜ್ಯೋತಿ, ಭೀಮಾ ರತ್ನ, ಮತ್ತು ಜೀವನ್ ಆಜಾದ್ ಅಂತಲೂ ಕೂಡ ಒಂದು ಪಾಲಿಸಿ ಇದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಉತ್ಸವ್, ಅಮೃತ್ ಬಾಲು, ಅಕ್ಷಯ್, ಸರಳ್ ಜೀವನ್ ಬಿಮಾ ಯೋಜನೆ, ಸರಳ್ ಪೆನ್ಷನ್ ಯೋಜನೆ, ಮತ್ತು ಪೆನ್ಷನ್ ಪ್ಲಸ್ಸು, ಇಂಡೆಕ್ಸ್ ಪ್ಲಸ್ಸು, ಯುವ ಟರ್ಮು, ಯುವ ಕ್ರೆಡಿಟು, ಜೀವನ್ ಹಮರ್ ಅಂತ ಇಪ್ಪತ್ತೊಂಬತ್ತು ಪ್ರಾಡಕ್ಟ್ಗಳನ್ನು ನಾವು ಮಾರುಕಟ್ಟೆಯಲ್ಲಿ ಈಗ ನಾವು ವೈಯಕ್ತಿಕವಾಗಿ ಪ್ರತಿನಿಧಿ ಮಿತ್ರರು ಮಾರಾಟ ಮಾಡ್ತಾ ಇದ್ದಾರೆ.
ಹ್ಮ್ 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 ಸರ್, ಈ ರೀತಿಯ ಆ, ಜೀವ ವಿಮಾಗಳನ್ನು ಮಾಡಿಸೋ ನಿಟ್ಟಿನಲ್ಲಿ ಕನಿಷ್ಠ ಎಷ್ಟು ವರ್ಷ ವಯಸ್ಸಾಗಿರಬೇಕು, ಎಷ್ಟು ವರ್ಷ ಮೇಲ್ಪಟ್ಟವರು, ಪ್ರಮುಖವಾಗಿ ಏನಾದರೂ ಷರತ್ತು ಅಥವಾ ಮಾನದಂಡಗಳಿದೆಯಾ?
ಇಲ್ಲಿ ಪಾಲಿಸಿ ತೆಗೆದುಕೊಳ್ಬೇಕಾದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಅಂದರೆ ನಾವು ಮೂವತ್ತು ದಿನ ಪೂರ್ಣಗೊಂಡ ಮಗುವಿಗೂ ಕೂಡ ನಾವು ಪಾಲಿಸಿಯನ್ನು ನೀಡ್ತೀವಿ.
ಹಾಂ
ಅಂದರೆ ಗಾರ್ಡಿಯನ್ ಆಗಿ ತಂದೆ ತಾಯಿಗಳನ್ನು ಮಾಡಿ, ಅಂದರೆ ಅವ್ರನ್ನ ಪಾಲಿಸಿ ಹೋಲ್ಡರ್ ಅಂತ ಮಾಡ್ತೀವಿ, ಲೈಫ್ ಅಶ್ಯೂರ್ಡನ್ನು ಮಗು ಅಂತ ಮಾಡ್ತೀವಿ.
ಹ್ಮ್ ಹ್ಮ್
ನಾವು ಪಾಲಿಸಿ ಇಶ್ಯೂ ಮಾಡಬೇಕಾದ್ರೆ ಮಕ್ಕಳದೇ ಆದಂಥ ಪಾಲಿಸಿಗಳಿದ್ದಾವೆ, ತುಂಬ ಸ್ಕೀಮ್ಗಳಿದ್ದಾವೆ.
ಹ್ಮ್
ಅದರಲ್ಲಿ ಮೂವತ್ತು ದಿನ ಕಂಪ್ಲೀಟ್ ಆಗಿದರೆ ಸಾಕು, ಆ ಮಗುವುದು ಒಂದು ಬರ್ತ್ ಸರ್ಟಿಫಿಕೇಟ್ ಇಶ್ಯೂ ಆದರೆ ನಾವು ಆ ಮಗುವಿಗೆ ಪಾಲಿಸಿಯನ್ನು ಕೊಡುವಂಥ ನಿಟ್ಟಿನಲ್ಲಿ ಪ್ರಾರಂಭ ಆಗುತ್ತದೆ.
ಹ್ಮ್ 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 ಹ್ಮ್
ಮ್ಯಾಕ್ಸಿಮಮ್ನ ಐವತ್ತೊಂಬತ್ತು ವರ್ಷದ ಪ್ಲ್ಯಾನ್ಗಳು ಇದ್ದಾವೆ. ಅಂದರೆ ಐವತ್ತು ವರ್ಷಕ್ಕೆ ಕೊನೆಗೊಳ್ಳುವಂಥ ಪಾಲಿಸಿಗಳಿದ್ದಾವೆ, ಮತ್ತು ಐವತ್ತೈದು ವರ್ಷಕ್ಕೆ ಕೊನೆಗೊಳ್ಳುವಂಥ ಪಾಲಿಸಿಗಳಿದ್ದಾವೆ, ಮತ್ತು ಐವತ್ತೊಂಬತ್ತು ವರ್ಷದ ತನಕನೂ ಕೆಲವು ಪಾಲಿಸಿಗಳನ್ನು ಕೊಡ್ತೀವಿ.
ಹ್ಮ್ ಹ್ಮ್
ಅದನ್ನು ಬಿಟ್ಟರೆ ಎಂಬತ್ತೈದು ವರ್ಷದ ತನಕನೂ ನಾವು ಕೆಲವು ಪಾಲಿಸಿಗಳನ್ನು ಕೊಡ್ತಾ ಹೋಗ್ತೀವಿ. ಸೀನಿಯರ್ ಸಿಟಿಜನ್ಗೂ ಕೂಡ ನಮ್ಮಲ್ಲಿ ಪಾಲಿಸಿಗಳಿದ್ದಾವೆ.
ಹ್ಮ್
ಅಂದರೆ ನಾವು ಇದರಲ್ಲಿ ನಾವು ಹೇಳ್ಬೋದು, ಮೂವತ್ತು ದಿನದ ವ್ಯಕ್ತಿಯಿಂದ ಎಂಬತ್ತೈದು ವರ್ಷದ ತನಕನೂ ಪಾಲಿಸಿ ತಗೊಳ್ಳುವಂಥ ಒಂದು ಅವಕಾಶ ನಮ್ಮ ಭಾರತೀಯ ಜೀವ ವಿಮಾ ನಿಗಮದಲ್ಲಿ ಇದೆ ಅಂತ ನಾವು ಹೇಳ್ಬೋದು.
ಹ್ಮ್ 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 ಸರ್, ಹಾಗೆಯೇ ಈ ಪಾಲಿಸಿಗಳನ್ನು ಮಾಡಿಸೋ ನಿಟ್ಟಿನಲ್ಲಿ ಪ್ರಮುಖವಾಗಿ ಅಗತ್ಯ ದಾಖಲಾತಿಗಳು ಯಾವ್ಯಾವ್ದು ಬೇಕಾಗಿರುತ್ತೆ ಸರ್?
ಇಲ್ಲಿ ಕೆ ವೈ ಸಿ ನಾರ್ಮ್ಸಲ್ಲಿ ಏನು ಬರ್ತದೆ ಅಂತಂದರೆ, ಒಂದು Aadhaar card, PAN card, bank passbook xerox ಮತ್ತು ಫೋಟೋ, ಇದು ಕಂಪಲ್ಸರಿ ಬೇಕಾಗಿರುತ್ತೆ.
ಹಾಂ ಹ್ಮ್ ಹ್ಮ್ ಹಾಂ
ಇದರಿಂದ ಇದಲ್ಲದೆ ಅವರು ಏನಾದ್ರು ಹೈಯರ್ ಸಮ್ ಅಶ್ಯೂರ್ಡ್ ಅಂದರೆ ಹೆಚ್ಚಿನ ವಿಮಾ ಮೊತ್ತವನ್ನು ತೆಗೆದುಕೊಂಡಾಗ ಅವ್ರುಗಳಿಗೆ ಬೇಕಾದ ಆದಾಯದ ಮೂಲ ಪತ್ರನೂ ಕೂಡ ಬೇಕಾ, ಅಂದರೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಅಂತ ಕರಿತೀವಿ.
ಹಾಂ
ಅಗ್ರಿಕಲ್ಚರಿಗೆ ಸಂಬಂಧಪಟ್ಟಿದ್ರೆ ಅಗ್ರಿ ಅಂದರೆ ಇದೆಲ್ಲ ದೊಡ್ಡ ದೊಡ್ಡ ವಿಮಾ ಮೊತ್ತಕ್ಕೆ ಸಂಬಂಧಪಟ್ಟಿದ್ದು ಮಾತ್ರ ಆ ಸಂದರ್ಭದಲ್ಲಿ ಕೇಳ್ತೀವಿ.
ಹ್ಮ್
ಅದು ಬಿಟ್ಟರೆ ಇನ್ನು ನಾರ್ಮಲಾಗಿ ಮಕ್ಕಳಿಗೆ ಒಂದು ಫೋಟೋ ಮತ್ತು ಬರ್ತ್ ಸರ್ಟಿಫಿಕೇಟ್ ಇದ್ದರೆ ಸಾಕು. ಐದು ವರ್ಷ ತುಂಬಿದ ಮಕ್ಕಳಿಗೆ ಆ ಶಾಲೆಯಲ್ಲಿ ಸ್ಟಡಿ ಮಾಡ್ತಾ ಇರುವಂಥ ಒಂದು ಸ್ಟಡಿ ಸರ್ಟಿಫಿಕೇಟನ್ನು ನಾವು ತೆಗೆದುಕೊಂಡು ನಾವು ಪಾಲಿಸಿಯನ್ನು ಮಾಡಿಕೊಡ್ತೇವೆ.
ಹ್ಮ್ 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 ಸರ್, ಹಾಗೆಯೇ ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಜಾರಿಗೆ ತಂದಂತಹ P M J J Y ಆಗಿರ್ಬೋದು, ಅಪಘಾತ ವಿಮೆ ಆಗಿರ್ಬೋದು, ಈ ನಿಮ್ಮ ಈ ಯೋಜನೆಗಳ ಪಟ್ಟಿನಲ್ಲಿ ಇದೆಯಾ ಸರ್?
ಹೌದು, ಖಂಡಿತ.
ಹ್ಮ್
ಅದರಲ್ಲಿ ನಮ್ಮ ಪ್ರತಿಯೊಂದು ಪಾಲಿಸಿಲೂ ಕೂಡ ಅಪಘಾತ ವಿಮೆಯನ್ನು ಒಳಗೊಂಡಿರ್ತದೆ.
ಹ್ಮ್ ಹಾಂ
ಅಂದರೆ ಈಗ ನಾವು ವಿಮಾ ಮೊತ್ತ ಕೊಡುವುದೊಂದು ಬೇರೆ, ಅದ್ರ ಜೊತೆಗೆ ನಾವು ಆಕ್ಸಿಡೆಂಟ್ ಬೆನಿಫಿಟನ್ನು ಕೂಡ ಅದರಲ್ಲಿ ಆ್ಯಡ್ ಮಾಡ್ತಾ ಹೋಗ್ತೀವಿ ಪಾಲಿಸಿಗಳಲ್ಲಿ.
ಹ್ಮ್ ಹ್ಮ್
ಯಾವ ವ್ಯಕ್ತಿಗೆ ಹದಿನೆಂಟು ವರ್ಷ ತುಂಬಿದ ಮೇಲೆ ಪಾಲಿಸಿಯನ್ನು ತೆಗೆದುಕೊಳ್ತಾರೆ ಅವ್ರಿಗೆ ಕಂಪಲ್ಸರಿ ಅದೊಂದು ಆಪ್ಷನ್ ಇರುತ್ತೆ, ಅವರು ಆಕ್ಸಿಡೆಂಟ್ ಬೆನಿಫಿಟನ್ನು ಇನ್ಕ್ಲೂಡ್ ಮಾಡಿ ತೆಗೆದುಕೊಳ್ಬೋದು.
ಹ್ಮ್ ಹ್ಮ್
ಅಂದರೆ ಅಪಘಾತ ಹೊಂದಿದ ಸಂದರ್ಭದಲ್ಲಿ ಬೇಸಿಕ್ ವಿಮಾ ಮೊತ್ತ ಏನಿರ್ತದೋ ಆ ಬೇಸಿಕ್ ವಿಮಾ ಮೊತ್ತದ ಜೊತೆಗೆ ಪುನಃ ಅಡಿಷನಲ್ ಒಂದು ವಿಮಾ ಮೊತ್ತವನ್ನು ಕೊಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ಹತ್ತು ಲಕ್ಷ ಪಾಲಿಸಿ ತೆಗೆದುಕೊಂಡು ಅವರು ಹತ್ತು ಲಕ್ಷ ಒಂದು ವಿಮಾ ಮೊತ್ತವನ್ನು ಆಕ್ಸಿಡೆಂಟ್ ಬೆನಿಫಿಟನ್ನು ಅವರೇನಾರು ಆಫ್ ಮಾಡಿದರೆ, ತೆಗೆದುಕೊಂಡಿದ್ರೆ, ಪಾಲಿಸಿ ಒಳಗಡೆ ತೆಗೆದುಕೊಂಡಿದ್ರೆ ಅವ್ರಿಗೆ ಹತ್ತು ಲಕ್ಷ ಪ್ಲಸ್ ಹತ್ತು ಲಕ್ಷ ಆಕ್ಸಿಡೆಂಟ್ ಬೆನಿಫಿಟ್, ಅಪಘಾತದಲ್ಲಿ ಏನಾದ್ರು ಮರಣ ಹೊಂದಿದ್ರೆ ನಾವು ಹತ್ತು ಲಕ್ಷದ ಜೊತೆಗೆ ಮತ್ತೆ ಹತ್ತು ಲಕ್ಷ ಸೇರಿಸಿ ಇಪ್ಪತ್ತು ಲಕ್ಷ ಪ್ಲಸ್ ಎಷ್ಟು ವರ್ಷ ಕಟ್ಟಿರ್ತಾರೆ ಅಷ್ಟು ವರ್ಷದ ಬೋನಸನ್ನು ನಾವು ನಾಮಿನಿಗೆ ನೀಡುವಂಥ ಕಾರ್ಯವನ್ನು ಡೆತ್ ಕ್ಲೈಮ್ ಅಂತ ಕರಿತೀವಿ, ಅದ್ರ ಮೂಲಕ ನೀಡ್ತೀವಿ.
ಹ್ಮ್ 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 ಸರಿ, ಹಾಗಿದ್ರೆ ಈ ಸಹಜ ಮರಣವನ್ನು ಅಪ್ಪಿದಂಥ ಗ್ರಾಹಕರಿಗೆ ಯಾವ ರೀತಿಯಾದಂಥ ಜೀವ ವಿಮೆ ಸಿಗುತ್ತೆ ಅನ್ನೋದು ಕುರಿತು ಒಂದು ಉದಾಹರಣೆ ಸಹಿತ ವಿವರಿಸ್ಬೋದು ಸರ್?
ಏನಾಗುತ್ತೆ ಅಂದರೆ, ನಮ್ಮಲ್ಲಿ ಪಾಲಿಸಿ ತೆಗೆದುಕೊಂಡು ಮೂರು ವರ್ಷದ ತನಕ ನಾವು ಎರಡು ಥರ ಕ್ಲೈಮನ್ನು ನಾವಿಲ್ಲಿ ನೋಡ್ತೀವಿ.
ಹ್ಮ್
ಒಂದು ಅರ್ಲಿ ಕ್ಲೈಮು ಮತ್ತು ಇನ್ನೊಂದು ನಾನ್ ಅರ್ಲಿ ಕ್ಲೈಮ್ ಅಂತ ನೋಡ್ತೀವಿ.
ಹ್ಮ್ ಹ್ಮ್
ಪಾಲಿಸಿ ತೆಗೆದುಕೊಂಡ ದಿನದಿಂದ ಮೂರು ವರ್ಷದ ಒಳಗಡೆ ಏನಾದ್ರು ಡೆತ್ ಆದರೆ ಅದಕ್ಕೆ ಅರ್ಲಿ ಕ್ಲೈಮ್ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಮೂರು ವರ್ಷದ ನಂತರ ಆದರೆ ನಾನ್ ಅರ್ಲಿ ಕ್ಲೈಮ್ ಅಂತ ಕರಿತೀವಿ.
ಹ್ಮ್
ಇನ್ನೊಂದು, ಪಾಲಿಸಿ ಏನಾದರೂ ಸ್ಟಾಪ್ ಆಗಿ ಮತ್ತೆ ಅದನ್ನು ಪುನರ್ಜೀವನಗೊಳಿಸಿದಾಗ ಅಲ್ಲಿಂದನೂ ಕೂಡ ಮತ್ತೆ ಮೂರು ವರ್ಷ ಏನಾದರೂ ಒಳಗಡೆ ಡೆತ್ ಆದರೆ ಅದನ್ನು ಅರ್ಲಿ ಕ್ಲೈಮ್ ಅಂತ ಕರಿತೀವಿ.
ಹ್ಮ್ ಹಾಂ
ಮೂರು ವರ್ಷ ನಂತರ ಆದರೆ ಅದನ್ನು ನಾನ್ ಅರ್ಲಿ ಕ್ಲೈಮ್ ಅಂತ ಕರಿತೀವಿ.
ಹ್ಮ್
ಇದರಲ್ಲಿ ಕೆಲವು ಕಂಡೀಷನ್ ಇರ್ತವೆ. ಅದರಲ್ಲಿ ಫಸ್ಟ್ ಬೇಕಾಗಿರುವಂಥದ್ದು, ಯಾವುದೋ ಒಬ್ಬ ವ್ಯಕ್ತಿ ತೀರ್ಕೊಂಡಾಗ ಆ ವ್ಯಕ್ತಿ lic ಬಾಂಡ್ ಮತ್ತು ಡೆತ್ ಸರ್ಟಿಫಿಕೇಟು ಮತ್ತು ನಾಮಿನಿದ ಆಧಾರ್ ಕಾರ್ಡು, ಡೆತ್ ಆದಂಥ ಪಾಲಿಸಿ ಹೋಲ್ಡ್ರ ಒಂದು Aadhaar card, bank passbook xerox, PAN card, ಏನು ಕೆ ವೈ ಸಿ ನಾಮ್ಸ್ ಇರ್ತದೋ ಅದನ್ನು ನಮ್ಮ ಶಾಖೆಗೆ ಅದನ್ನು ನೀಡಿದಲ್ಲಿ ಅಲ್ಲಿಂದ ಬೇಕಾಗಿರುವಂಥ ಅದು ಮೂರು ವರ್ಷದ ಒಳಗಡೆ ಇದ್ದರೆ ಅದಕ್ಕೆ ಸಂಬಂಧಪಟ್ಟಂಥ ಕ್ಲೈಮ್ ಫಾರ್ಮ್ಗಳನ್ನು ಕೊಡ್ತಾರೆ.
ಹ್ಮ್ ಹಾಂ ಹಾಂ ಹ್ಮ್
ಮೂರು ವರ್ಷ ಆದಂಥ ನಂತರದಲ್ಲಿ ಏನಾದ್ರು ಆಗಿದ್ದರೆ ಅದಕ್ಕೆ ಬೇಕಾದಂಥ ಕ್ಲೈಮ್ ಫಾರ್ಮನ್ನು ಕೊಡ್ತಾರೆ.
ಹ್ಮ್
ಅದೇನಾದರೂ ಫ್ರಾಡ್ ಮಾಡುವಂಥ ಸನ್ನಿವೇಶ ಏನಾದ್ರು ಮಾಡ್ಕೊಂಡಿದ್ದಾರಾ ಕಸ್ಟಮರ್ ಅಂತ ಹೇಳಿ ತಿಳ್ಕೊಂಡು ಆ ಮೂರು ವರ್ಷದ ಒಳಗಡೆ ಏನಾದ್ರು ಡೆತ್ ಆಗಿದ್ದರೆ ಅರ್ಲಿ ಕ್ಲೈಮನ್ನು ಸೆಟ್ಲ್ ಮಾಡ್ತಾರೆ, ಪ್ರತಿಯೊಬ್ಬರಿಗೂ ಕೊಡ್ತಾರೆ.
ಹ್ಮ್ ಹ್ಮ್
ಉದಾಹರಣೆಗೆ ಹೇಳಬೇಕು ಅಂತಂದರೆ, ಇಲ್ಲೇ ಭೀಮಟ್ಕೆರೆಯಲ್ಲಿ ಒಂದು ಎಂಟು ಲಕ್ಷ ಪಾಲಿಸಿಯನ್ನು ಮಾಡಿ ಕೇವಲ ಬರೀ ಎರಡೇ ಕಂತುಗಳನ್ನು ಕಟ್ಟಿದ್ದಂಥದ್ದು.
ಹ್ಮ್ ಹ್ಮ್ ಹಾಂ
ಆ ಎರಡು ಕಂತನ್ನು ಕಟ್ಟಿದ್ದು ಅದು ಅರ್ಲಿ ಕ್ಲೈಮ್ ಅಂತ ಕರಿತೀವಿ, ಮೂರು ವರ್ಷದ ಒಳಗಡೆ. ಆದ್ದರಿಂದ ಅವ್ರಿಗೆ ಎಂಟು ಲಕ್ಷ ಪ್ಲಸ್ ಒಂದು ವರ್ಷದ ಬೋನಸನ್ನು ಕೂಡ ಅವ್ರಿಗೆ ಕ್ಲೈಮ್ ಆಗಿ ನಾಮಿನಿಗೆ ಟ್ರಾನ್ಸ್ಫರ್ ಮಾಡಲಾಗಿದೆ.
ಹಾಂ ಹ್ಮ್ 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 ಹ್ಮ್
ಈ ಥರ ಅನೇಕ ಉದಾಹರಣೆಗಳು lic ಭಾರತೀಯ ಜೀವನದಲ್ಲಿ ತುಂಬ. ಕ್ಲೈಮ್ ರೇಷಿಯೋದಲ್ಲಿ ಹೇಳಬೇಕು ಅಂದರೆ lic ಇವತ್ತು ನಂಬರ್ ಒನ್ ಇದೆ. ಯಾವುದೇ ಮೆಚುರಿಟಿ ಕ್ಲೈಮ್ ಆಗಿರ್ಬೋದು, ಎಸ್ ಬಿ ಕ್ಲೈಮ್ ಆಗಿರ್ಬೋದು, ಡೆತ್ ಕ್ಲೈಮ್ ಆಗಿರ್ಬೋದು, ಇದರಲ್ಲಿ ಕೆಲವುದು ಕಸ್ಟಮರಿನ ಸಂಪರ್ಕ ಇಲ್ಲದೇ ಕೆಲವು ಸಲ ಉಳಿದಿರ್ತದೆ ಹೊರತು ಕಸ್ಟಮರ್ ಸಂಪರ್ಕದಲ್ಲಿ ಸಿಕ್ಕಿ ಯಾವುದೇ ಕ್ಲೈಮ್ ಕೂಡ ನಮ್ಮಲ್ಲಿ ಪೆಂಡಿಂಗ್ ಇರೋದಿಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ನಮ್ಮ ಪ್ರತಿನಿಧಿತರು ತುಂಬ ಸಹಕಾರ ನೀಡ್ತಾ ಇದ್ದಾರೆ lic ಜೊತೆಗೆ.
ಹ್ಮ್
ಹಾಗಾಗಿ ಕಸ್ಟಮರು ಕೂಡ ಈ ಒಂದು ಹೊಸ ಹೊಸ ಟೆಕ್ನಾಲಜಿಗಳನ್ನು ಯೂಟಿಲೈಸ್ ಮಾಡಿಕೊಂಡ್ರೆ ಬೇಗ ಬೇಗ ಸಹಾಯ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ.
ಹ್ಮ್ ಸರ್, ಕನಿಷ್ಠ ಎಷ್ಟು ಮೊತ್ತದಿಂದ ಗರಿಷ್ಠ ಎಷ್ಟು ಮೊತ್ತದವರೆಗೆ ಜೀವ ವಿಮೆಗಳನ್ನು ಮಾಡಿಸ್ಬೋದು ಸರ್?
ಕನಿಷ್ಠ ನಮ್ಮಲ್ಲಿ ಒಂದು ಲಕ್ಷದಿಂದನೂ ಕೂಡ ಪ್ರಾರಂಭ ಆಗುತ್ತದೆ.
ಹಾಂ.
ಒಂದು ಲಕ್ಷದಿಂದ ನಾವು ಪ್ರಾರಂಭ ಮಾಡಿದ್ದು ಅನ್ಲಿಮಿಟೆಡ್, ಅಂದರೆ ಅವರ ಆದಾಯಕ್ಕೆ ತಕ್ಕಂತೆ ಮತ್ತು ಅವರ ಆರೋಗ್ಯಕ್ಕೆ ತಕ್ಕಂತೆ, ಅಂದರೆ ಅವರ ವಯೋಮಿತಿಗೆ ತಕ್ಕಂತೆ ನಾವು ಸಮ್ ಅಶ್ಯೂರ್ಡನ್ನು ಅವ್ರಿಗೆ ಅಂದರೆ ವಿಮಾ ಮೊತ್ತವನ್ನು ನೀಡ್ತೀವಿ.
ಹ್ಞೂ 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 ಹ್ಞೂ
ಆ ಆಧಾರದ ಮೇಲೆ ಅವರ ಒಂದು ಆದಾಯ ಮತ್ತು ಆರೋಗ್ಯ ಎರಡನ್ನೂ ಕನ್ಸಿಡರ್ ಮಾಡಿ ಅವ್ರಿಗೆ ವಿಮಾ ಮೊತ್ತವನ್ನು ಪ್ರಾರಂಭ ಒಂದು ಲಕ್ಷದಿಂದ ಪ್ರಾರಂಭ ಆಗುತ್ತೆ.
ಹ್ಞೂ
ಒಂದೇ ಒಂದು ಪಾಲಿಸಿ ಇದೆ. ಅದು ಬಿಟ್ಟರೆ ಇನ್ನು ಉಳಿದಂಥ ಮಿನಿಮಮ್ ಎರಡು ಲಕ್ಷ ವಿಮಾ ಮೊತ್ತವನ್ನು ಹೊಂದಿರುತ್ತವೆ.
ಹ್ಞೂ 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 ಸರ್, ಹಾಗೆಯೇ ಈ ಜೀವ ವಿಮೆಗಳ ಜೊತೆಗೆ ವಯಸ್ಸಾದಂಥ ಹಿರಿಯ ನಾಗರಿಕರಿಗೆ ಏನಾದರೂ ಅವರ ಭವಿಷ್ಯದಲ್ಲಿ ನಿವೃತ್ತಿ ವೇತನವನ್ನು ನೀಡುವಂಥ ಯಾವ್ದಾದ್ರು ಯೋಜನೆಗಳಿದಾವ ಸರ್?
ಖಂಡಿತ ಒಳ್ಳೆಯ ವಿಚಾರವನ್ನು ಕೇಳಿದ್ರಿ. ಯಾಕೆಂತಂದರೆ ಈಗ ವಯಸ್ಸಾದಂಥವ್ರಿಗೆ, ಇವಾಗ ಹೆಂಗೆ ಇರುವಂಥವ್ರು ಯುವಕರು ಈಗಿಂದ ಉಳಿತಾಯ ಮಾಡ್ಕೋತೀನಿ ಅಂತಂದರೆ ಸರಳ ಪೆನ್ಷನ್ ಯೋಜನೆ ಅಂತಲೂ ಕೂಡ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ವಯಸ್ಸಾದವರು ನನಗೆ ರಿಟೈರ್ಡ್ ಅಮೌಂಟ್ ಬಂತು, ಒಂದು ಬಲ್ಕ್ ಅಮೌಂಟು ನಮಗೆ ಸಿಕ್ಕಿದೆ, ಅದನ್ನು ಅವರು ಪೆನ್ಷನ್ ರೂಪದಲ್ಲಿ ಜೀವನ್ ಶಾಂತಿ ಅಂತ ಇದೆ.
ಹ್ಞೂ ಹ್ಞೂ
ಆ ಜೀವನ್ ಶಾಂತಿಯಲ್ಲಿ ಒಂದೇ ಸಲ ಅವರು ಇನ್ವೆಸ್ಟ್ ಮಾಡಿ ಪ್ರತಿ ತಿಂಗಳ ಅವರು ಜೀವನ್ ಅಕ್ಷಯ್ ಅಂತ ಇನ್ನೊಂದು ಸ್ಕೀಮ್ ಇದೆ.
ಹ್ಞೂ ಹ್ಞೂ
ಮುಂದಿನ ತಿಂಗಳಿಂದ ಈಗ ಇನ್ವೆಸ್ಟ್ ಮಾಡಿ ಮುಂದಿನ ತಿಂಗಳಿಂದನೇ ಅವರು ಪೆನ್ಷನ್ನ ತೆಗೆದುಕೊಳ್ಳುವಂಥ ಅವಕಾಶಗಳಿದ್ದಾವೆ.
ಹ್ಞೂ
ಜೀವನ್ ಶಾಂತಿಯಲ್ಲಿ ಒಂದು ಡೆಫರ್, ನನಗೆ ಎರಡು ವರ್ಷ ಬಿಟ್ಟು ಅಥವಾ ಮೂರು ವರ್ಷ ಬಿಟ್ಟು ಐದು ವರ್ಷ ಬಿಟ್ಟು ನನಗೆ ಪೆನ್ಷನ್ ಬೇಕು ಅಂತಂದರೆ, ಅಂದರೆ ಆ ಪೆನ್ಷನ್ನ ವ್ಯಾಲ್ಯೂ ಏನಾಗುತ್ತೆ, ರೇಟ್ ಆಫ್ ಇಂಟ್ರೆಸ್ಟು ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಆ ಥರ ಒಂದು ಬೆನಿಫಿಟ್ ಇರುವಂಥ ಅವಕಾಶಗಳನ್ನು ನಮ್ಗೆ ತುಂಬ ಚೆನ್ನಾಗಿದೆ. ಇನ್ನೊಂದು ಯೂಲಿಪಲ್ಲೂ ಕೂಡ ಅವರೇನಾದ್ರು ಬಲ್ಕಾಗಿ ಹೆಂಗೆ ಯೂತ್ಸು ಮೂವತ್ತು ವರ್ಷ ದಾಟಿದರೆ ಸಾಕು, ಇದು ಒಂದು ಯೂಲಿಪಲ್ಲಿ ಒಳ್ಳೆ ಪಾಲಿಸಿ ಇದೆ, ಅದು ಜೀವನ್ ಪೆನ್ಷನ್ ಪ್ಲಸ್ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಆ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡಿದಾಗ ಅವ್ರಿಗೆ ಅರವತ್ತು ವರ್ಷ ಆದ ನಂತರ ಅಥವಾ ಟರ್ಮ್ ಆದಂತಂದ್ರೆ ನಲವತ್ತೈದು ವರ್ಷ ಕಂಪ್ಲೀಟ್ ಆದ ನಂತರ ಅವ್ರಿಗೆ ಒಂದು ಪೆನ್ಷನ್ ಕೂಡ ತೆಗೆದುಕೊಳ್ಳುವಂಥ ಅವಕಾಶ ಅದರಲ್ಲಿ ಆಪ್ಷನ್ ಇದೆ.
ಹ್ಞೂ ಹ್ಞೂ
ತುಂಬ ತುಂಬ ಒಳ್ಳೊಳ್ಳೆ ಪ್ಲ್ಯಾನ್ಗಳಿದ್ದಾವೆ.
ಹ್ಞೂ
ನಮ್ಮ ಪ್ರತಿನಿಧಿಗಳು ಪ್ರತಿಯೊಬ್ಬ ಪಾಲಿಸಿ ಹೋಲ್ಡರ್ ಮನೆ ಹೋಗಿ ಅದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ ಇವತ್ತು ಕೂಡ.
ಹ್ಞೂ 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 ಸರ್, ಈಗ ತಾವು ಕಾರ್ಯಕ್ರಮದ ಆರಂಭದಲ್ಲಿ ಹೇಳಿದ್ರಿ, ಹುಟ್ಟಿದ ಮೂವತ್ತು ದಿನದ ನಂತರದ ಮಗುವಿಗೂ ಕೂಡ ನಾವು ವಿಮೆಗಳನ್ನಾಗಿರ್ಬೋದು, ನಮ್ಮ ನಿಗಮದ ಸೇವಾ ಸೌಲಭ್ಯಗಳನ್ನು ನೀಡೋ ನಿಟ್ಟಿನಲ್ಲಿ ಸಂಸ್ಥೆ ಕೆಲಸ ಮಾಡ್ತಾ ಇದೆ ಅಂದ್ರಲ್ಲ ಸರ್, ಮಕ್ಕಳ ಅಥವಾ ಮಗುವಿನ ಭವಿಷ್ಯಕ್ಕಾಗಿ ಇರುವಂಥ ಉಪಯುಕ್ತ ಯೋಜನೆಗಳ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಮಗುವಿಗೆ ಈಗ ನಮ್ಮಲ್ಲಿ ಒಳ್ಳೊಳ್ಳೆ ಪ್ಲ್ಯಾನ್ಗಳಿದ್ದಾವೆ.
ಹ್ಞೂ
ಈಗ ಹುಟ್ಟಿದ ಮಗುವಿಗೆ ನಾವು ಒಂದೊಳ್ಳೆ ಅಮೃತ್ ಬಾಲ್ ಅಂತ ಒಂದು ಪ್ಲ್ಯಾನ್ ಇದೆ.
ಹ್ಞೂ
ಅಮೃತ್ ಬಾಲ್ ಬಂದ್ಬಿಟ್ಟು ಈಗ ಮಗುಗೆ ಮೂವತ್ತು ದಿನ ಆಗಿ ಆ ಮಗುವಿಗೆ ಹದಿನೆಂಟು ವರ್ಷ ತುಂಬಿದಂಥ ಸಂದರ್ಭದಲ್ಲಿ ಒಂದು ಬಲ್ಕಾಗಿ ಅದರಲ್ಲಿ ಲಿಮಿಟೆಡ್ ಪೀರಿಯಡ್ ಐದು ವರ್ಷ, ಆರು ವರ್ಷ, ಏಳು ವರ್ಷ, ಅಂದರೆ ಐದು ವರ್ಷ ತನಕ ಕಟ್ಬೋದು, ಇಲ್ಲ ನಾನು ಇನ್ನೊಂದು ವರ್ಷ ಎಕ್ಸ್ಟ್ರಾ ಕಟ್ತೀನಿ ಆರು ವರ್ಷ ತನಕ ಕಟ್ಬೋದು ಅಥವಾ ಏಳು ವರ್ಷ ತನಕ ಕಟ್ಬೋದು.
ಹ್ಞೂ
ಆ ಮಗುವಿಗೆ ಹದಿನೆಂಟು ವರ್ಷ ತುಂಬಿದಂಥ ಕಾಲಕ್ಕೆ ಆ ಒಂದು ಬಲ್ಕ್ ಅಮೌಂಟ್ ಬರುತ್ತೆ. ಆ ಬಲ್ಕ್ ಅಮೌಂಟ್ ಬರೋದ್ರಿಂದ, ಒಗ್ಗಟ್ಟಿನ ಒಂದು ಮೊತ್ತ ಬರೋದ್ರಿಂದ ಆ ಮಗು ಎಜುಕೇಷನ್ ಆಗಿರ್ಬೋದು ಅಥವಾ ಮಗು ಮದುವೆ, ಮ್ಯಾರೇಜು ಅಥವಾ ಹೈಯರ್ ಸ್ಟಡೀಸ್ಗೆ ಹೋಗುವಂಥ ಅವಕಾಶಗಳಾಗಿರ್ಬೋದು, ಎಲ್ಲ ಥರ ಪ್ರಯೋಜನವನ್ನು ಪಡ್ಕೋಬೋದು ಜೀವನ್ ಅಮೃತ್ ಬಾಲ್ ಅಂತ ಹೇಳಿ.
ಹ್ಞೂ ಹ್ಞೂ.
ಇನ್ನೊಂದು ಬಂದ್ಬಿಟ್ಟು ಜೀವನ್ ತರುಣ್ ಅಂತ ಪಾಲಿಸಿ ಇದೆ.
ಹ್ಮ್
ಜೀವನ್ ತರುಣ್ ಪಾಲಿಸಿಲಿ ಮಗುಗೆ ನಾವು ಹನ್ನೆರಡು ವರ್ಷ ಮಗು ತನಕನೂ ಕೂಡ ನಾವು ಆ ಪಾಲಿಸಿಯನ್ನು ಇಶ್ಯೂ ಮಾಡ್ತೀವಿ.
ಹ್ಮ್
ಆ ಮಗುಗೆ ಇಪ್ಪತ್ತು ವರ್ಷದಿಂದ ಇಪ್ಪತ್ತೈದು ವರ್ಷ ತನಕನೂ ಕೂಡ ಮನಿ ಬ್ಯಾಕ್ ಥರ ಆ ಪಾಲಿಸಿಯನ್ನು ತೆಗೆದುಕೊಂಡು ಎಜುಕೇಷನ್ಗೆ ಅವಕಾಶ ಆಗುತ್ತೆ.
ಹ್ಮ್
ಇಪ್ಪತ್ತೈದನೇ ವರ್ಷದ ತನಕ ಒಂದೇ ಸಲ ಇನ್ನು ಉಳಿದಂಥ ಮೊತ್ತ ಆ ಮಗುಗೆ ಸಿಗುವಂಥ ಆಪ್ಷನ್ ಇದೆ.
ಹ್ಮ್
ಅದರಲ್ಲಿ ನಾಲ್ಕು ಥರ ಆಪ್ಷನ್ ಇದೆ.
ಹ್ಮ್
ಇಲ್ಲ ನಾನು ಬೇಡ, ಇಪ್ಪತ್ತು ವರ್ಷ ತನಕ ಮಗುಗೆ ಇಪ್ಪತ್ತು ವರ್ಷ ಆಗೋ ತನಕ ಪಾವತಿ ಮಾಡಿ ಪ್ರೀಮಿಯಮ್ನ ಇಪ್ಪತ್ತೈದು ವರ್ಷಕ್ಕೆ ಒಂದೇ ಸಲ ತೆಗೆದುಕೊಳ್ಬೋದು.
ಹ್ಮ್
ಇಲ್ಲ ಅಂತಂದರೆ ಮಗುಗೆ ಒಂದು ಐದು ಪರ್ಸೆಂಟು, ಇನ್ನೊಂದು ಆಪ್ಷನ್ ಬಂದು ಹತ್ತು ಪರ್ಸೆಂಟು, ಇನ್ನೊಂದು ಆಪ್ಷನ್ ಬಂದು ಹದಿನೈದು ಪರ್ಸೆಂಟು, ಇಪ್ಪತ್ತರಿಂದ ಇಪ್ಪತ್ತ ನಾಲ್ಕು ವರ್ಷ ತನಕನೂ ಕಂಟಿನ್ಯೂಸು ಬರ್ತಾ ಹೋಗುತ್ತೆ.
ಹ್ಮ್
ಇಪ್ಪತ್ತೈದು ವರ್ಷಕ್ಕೆ ಆ ಪಾಲಿಸಿ ಮೆಚೂರ್ಡ್ ಆಗಿ ಆ ಮಗುಗೆ ಪಾವತಿಯನ್ನು ಮಾಡ್ತೀವಿ.
ಹ್ಮ್ ಸರ್, ಈಗ ತಾವು ಹೇಳಿದ್ರಿ ಕೆಲವೊಂದು ಮನಿ ಬ್ಯಾಕ್ ಪಾಲಿಸಿ ಕೂಡ ನಮ್ಮಲ್ಲಿ ಲಭ್ಯವಿದೆ ಅಂತಂದೇಳಿ ಸರ್, ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಹೌದು, ಖಂಡಿತ. ಇದರಲ್ಲಿ ಮನಿ ಬ್ಯಾಕ್ ಪಾಲಿಸಿ ಬಂದ್ಬಿಟ್ಟು ಏನಾಗುತ್ತೆ, ಎಲ್ಲ ಪಾಲಿಸಿಗಳಲ್ಲೂ ಕೂಡ ತುಂಬ ಭಿನ್ನ ಭಿನ್ನವಾಗಿರುತ್ತದೆ. ಅದರಲ್ಲಿ ಈ ಮನಿ ಬ್ಯಾಕ್ ಪಾಲಿಸಿ ಒಂದು.
ಹ್ಮ್
ಈ ಮನಿ ಬ್ಯಾಕ್ ಪಾಲಿಸಿಲಿ ಏನಾಗುತ್ತೆ, ಇಪ್ಪತ್ತು ವರ್ಷ ಟರ್ಮ್ ಇದೆ, ಇಪ್ಪತ್ತೈದು ವರ್ಷ ಟರ್ಮ್ ಇದೆ. ಇಪ್ಪತ್ತು ವರ್ಷ ಟರ್ಮ್ ಪಾಲಿಸಿಗೆ ನಾವು ಹದಿನೈದು ವರ್ಷ ಪ್ರೀಮಿಯಮನ್ನು ಪೇ ಮಾಡ್ತೀವಿ.
ಹ್ಮ್
ಅದರಲ್ಲಿ ಟ್ವೆಂಟಿ ಪರ್ಸೆಂಟ್ ವಿಮಾ ಮೊತ್ತ ಐದನೇ ವರ್ಷ, ಹತ್ತನೇ ವರ್ಷ, ಹದಿನೈದನೇ ವರ್ಷ ರಿಟರ್ನ್ ಬರುತ್ತೆ.
ಹಾಂ ಹ್ಮ್
ಇಪ್ಪತ್ತು ವರ್ಷದ ಕೊನೆಗೆ ಇನ್ನು ಉಳಿದಂಥ ವಿಮಾ ಮೊತ್ತ ಏನಿರ್ತದೆ ಪ್ಲಸ್ ಆ ಇಪ್ಪತ್ತು ವರ್ಷದ ಬೋನಸ್ಸು ಕೂಡ ಪಾಲಿಸಿದಾರರಿಗೆ ಸಿಗತ್ತೆ.
ಹ್ಮ್
ಅದಕ್ಕಿಂತ ಮುಂಚೆ ಏನಾದ್ರು ಅವರು ಪಾಲಿಸಿದಾರರು ಏನಾದ್ರು ಅಪಘಾತ ಅಥವಾ ಅನಿರೀಕ್ಷಿತ ಘಟನೆಯಿಂದಾಗಿ ಮರಣ ಏನಾದ್ರು ಹೊಂದಿದರೆ ಆ ಕುಟುಂಬಕ್ಕೆ ನೂರ ಇಪ್ಪತ್ತೈದು ಪಟ್ಟು ವಿಮಾ ಮೊತ್ತವನ್ನು ಪ್ಲಸ್ ಎಷ್ಟು ವರ್ಷ ಕಟ್ಟಿರ್ತಾರೆ ಅಷ್ಟು ವರ್ಷದ ಬೋನಸನ್ನು ಕೂಡ, ಅಂದರೆ ಕೊಟ್ಟಿರುವಂಥ ಮನಿ ಬ್ಯಾಕನ್ನು ಹಿಡಿದೇನೆ, ಅಂದರೆ ಕಡಿತ ಮಾಡ್ದೇನೆ ಡೆತ್ ಕ್ಲೈಮನ್ನು ನಾವು ನಾಮಿನಿಗೆ ಪಾವತಿ ಮಾಡ್ತೀವಿ.
ಹ್ಮ್ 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 ಹ್ಮ್
ಆ ಥರ ವಿಮಾ ಮೊತ್ತದಲ್ಲಿ.
ಹ್ಮ್
ಅದು ಬಿಟ್ಟರೆ ಮನಿ ಬ್ಯಾಕಲ್ಲಿ ಈಗ ಏನಾಗ್ತಾ ಇದೆ ಅಂದರೆ, ಈಗ ಒಂದು ಹೊಸ ಟ್ರೆಂಡ್ ಸ್ಟಾರ್ಟ್ ಆಗಿದೆ, ಜೀವನ್ ಉತ್ಸವ ಅಂತ ಪಾಲಿಸಿ.
ಹ್ಮ್ ಹಾಂ
ಜೀವನ್ ಉತ್ಸವ ಪಾಲಿಸಿಲಿ ಬಂದು ಏನಾಗುತ್ತೆ ಅಂದರೆ, ಟರ್ಮು ಹದಿನಾರು ವರ್ಷ ತನಕ ಕೂಡ ಟರ್ಮ್ ಇದೆ.
ಹಾಂ
ಆ ಟರ್ಮ್ ಆದಂಥ ಎರಡು ವರ್ಷ ಗ್ಯಾಪ್ ಇರುತ್ತೆ. ಎರಡು ವರ್ಷ ಅಂದರೆ ಡೆಫರ್ಡ್ ಪೀರಿಯಡ್ ಅಂತ ಇರ್ತದೆ.
ಹ್ಮ್
ನೆಕ್ಸ್ಟ್ ಇಯರಿಂದ ಪ್ರತಿ ವರ್ಷ ten percent guaranteed return in life time, ಅಂದರೆ ತೊಂಬತ್ತೊಂಬತ್ತು ವರ್ಷದ ತನಕನೂ ಕೂಡ ಗ್ಯಾರಂಟಿಡ್ ರಿಟರ್ನ್ಸ್, ಅದನ್ನ money back without income tax, ಅಂದರೆ ಏಯ್ಟಿ ಟಿ ಡಿ ಡಿಲಿ ಅದನ್ನು ರಿಟರ್ನ್ ಯಾವುದೇ ಡಿಡಕ್ಷನ್ ಮಾಡ್ದೇ ಅವನಿಗೆ ಮನಿ ಬ್ಯಾಕು ಸಿಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅವರು ಏನಾದ್ರು ಅನಿರೀಕ್ಷಿತ ಘಟನೆ ಹೊಂದಾಗ ಒಂದು ಉಳಿತಾಯ ಮತ್ತು ಅವ್ರಿಗೆ ಸೆಕ್ಯೂರ್ಡು ಮನಿ ಬ್ಯಾಕು ಪ್ಲಸ್ ಅವರ ಕುಟುಂಬಕ್ಕೆ ಒಂದು ರಕ್ಷಣೆ, ಅಂದರೆ ಸಮ್ ಅಶ್ಯೂರ್ಡ್ ಬಸ್ ಬೋನಸನ್ನು ಅನಿರೀಕ್ಷಿತ ಘಟನೆಯನ್ನು ಹೊಂದಿದಾಗ ಆ ನಾಮಿನಿಗೆ ಪಾವತಿಯನ್ನು ಮಾಡ್ತೀವಿ.
ಹ್ಮ್ ಹ್ಮ್
ಇದನ್ನು ವಿವರವಾಗಿ ಗ್ರಾಹಕರಿಗೆ ನಮ್ಮ ಪ್ರತಿನಿಧಿ ಮಿತ್ರರು ಸಂದರ್ಭದಲ್ಲಿ ತಿಳಿಸ್ಕೊಡ್ತಾರೆ.
ಹ್ಮ್ ಸರ್, ಈಗ ಯಾವುದೇ ಒಬ್ಬ ಗ್ರಾಹಕ ಪಾಲಿಸಿಯನ್ನು ಮಾಡಿಸೋಂಥ ಸಂದರ್ಭದಲ್ಲಿ ಆತನಿಗೆ ಬಾಂಡನ್ನು ವಿತರಿಸಲಾಗುತ್ತೆ ಅಂತ ಹೇಳಿದ್ರಿ.
ಎಸ್,
ಮತ್ತು ಪ್ರತಿ ತಿಂಗಳು ಅವನು ಪಾವತಿಯನ್ನು ಮಾಡ್ತಾ ಹೋಗುತ್ತೆ, ಏನು ಪ್ರೀಮಿಯಂ ಇರುತ್ತೆ ಅದನ್ನು ಪಾವತಿಯನ್ನು ಮಾಡ್ತಾ ಹೋಗಬೇಕು ಅಂತ ಹೇಳಿದ್ರಲ್ಲ ಸರ್, ಇದು ಆನ್ಲೈನ್ ಮುಖಾಂತರ ಪಾವತಿ ಮಾಡ್ಬೋದಾ ಅಥವಾ ನೇರವಾಗಿ ಕಚೇರಿಗೆ ಹೋಗಿ ಪಾವತಿ ಮಾಡಬೇಕಾ ಅಥವಾ ಏಜೆಂಟ್ಗಳ ಮುಖಾಂತರ ಪಾವತಿಯನ್ನು ಮಾಡಿಸ್ಕೋಬೋದಾ ಸರ್?
ತುಂಬ ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ.
ಹ್ಞೂ
ಏಕೆಂದರೆ ಮೊದಲು ಪ್ರತಿ ಬ್ರಾಂಚ್ ನಮ್ಮ ಭಾರತೀಯ ಜೀವ ನಿಗಮದಲ್ಲಿ ಏನು ಎರಡು ಸಾವಿರದ ನಲವತ್ತೆಂಟು ಬ್ರಾಂಚ್ಗಳಿತ್ತೋ ಆ ಬ್ರಾಂಚಲ್ಲಿ ಮಾತ್ರ ಹೋಗಿ ಹಣವನ್ನು ಪಾವತಿ ಮಾಡಿ ರಸೀತಿನ ಪಡಿಬೇಕಾಗಿತ್ತು.
ಹ್ಮ್ ಹ್ಮ್
ಇತ್ತೀಚಿನ ಒಂದು ಡಿಜಿಟಲೈಸೇಷನ್ ಆದಂಥ ನಂತರದಲ್ಲಿ ನಾವು ಫಸ್ಟು, ಸೆಕೆಂಡು, ತರ್ಡ್ ಅಂತ, ಫಸ್ಟ್ ಅಂತಂದರೆ ನಾವು ಬ್ರಾಂಚಲ್ಲಿ ಹೋಗಿ ಕೊಟ್ಟಂಥದ್ದು.
ಹ್ಮ್
ಸೆಕೆಂಡ್ ಅಂತ ಏನಾಗಿದೆ ಅಂತಂದರೆ ನಮ್ಮಲ್ಲಿ lic ಪ್ರೀಮಿಯಂ ಕೌಂಟ್ರುಗಳಿದ್ದಾವೆ.
ಹಾಂ
ಅಂತ ಅಂದರೆ ಪ್ರತಿನಿಧಿ ಮಿತ್ರರು ಕ್ಲಬ್ ಮೆಂಬರ್ ಆಗಿದ್ದರೆ ಅವ್ರಿಗೆ ಒಂದು ಆಥರೈಸೇಷನ್ ಪ್ರೀಮಿಯಂ ಕಲೆಕ್ಷನ್ ಕೌಂಟ್ರನ್ನ lic ನೀಡಲಾಗಿರುತ್ತೆ.
ಹ್ಮ್ ಹ್ಮ್
ಮತ್ತು ಅಭಿವೃದ್ಧಿ ಅಧಿಕಾರಿಗಳಿಗೂ ಕೂಡ ಲೈಫ್ ಪಾಯಿಂಟ್ ಅಂತ ಹೇಳಿ, ಲೈಫ್ ಪ್ಲಸ್ ಅಂತ ಹೇಳಿ ಕೌಂಟ್ರುಗಳನ್ನು ನೀಡಲಾಗಿದೆ.
ಹ್ಮ್ ಹ್ಮ್
ಇದು ಸೆಕೆಂಡ್ ಲೈನ್ನ ನಾವು ನೋಡ್ತಾ ಹೋಗ್ತೀವಿ ಪ್ರೀಮಿಯಂನ ಪಾವತಿ ಮಾಡೋದಕ್ಕೆ.
ಹ್ಮ್
ನಮ್ಮ H D Kote ತಾಲೂಕಿನಲ್ಲೇ Saragur ಲ್ಲಿ, ಕೋಟೆಯಲ್ಲಿ ಮತ್ತು ಹ್ಯಾಂಡ್ ಪೋಸ್ಟಲ್ಲಿ ಮತ್ತು ಕೋಟೆಯಲ್ಲೇ ಸುಮಾರು ನಾಲ್ಕರಿಂದ ಐದು ಕೌಂಟ್ರುಗಳಿದ್ದಾವೆ, ಎಲ್ಲ ಕಡೆ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಈ ಥರ ಪ್ರೀಮಿಯಂ ಕೌಂಟ್ರುಗಳು ಇದ್ದಾವೆ. ಅಲ್ಲೂ ಕೂಡ ಗ್ರಾಹಕರು lic ಪ್ರೀಮಿಯಮನ್ನು ಪಾವತಿ ಮಾಡ್ಬೋದು.
ಹ್ಮ್
ಈಗ ನಿಮಗೆ ಗೊತ್ತಿರೋಂಗೆ ಡಿಜಿಟಲೈಸೇಷನ್ ಏನು ಆದಮೇಲೆ ನಮ್ಮಲ್ಲಿ lic portal ಇದೆ.
ಹೌದು
ಎಲ್ I C ಪೋರ್ಟಲ್ಲಿ ಡೈರೆಕ್ಟಾಗಿ L I C pay direct ಅಂತ ಒಂದು ಇದೆ ಕಾನ್ಸೆಪ್ಟ್ ಇದೆ.
ಹಾಂ
ಅದರಲ್ಲಿ ಡೈರೆಕ್ಟಾಗಿ ಪಾಲಿಸಿ ನಂಬರ್ನ ಎಂಟ್ರಿ ಮಾಡಿ ಪ್ರೀಮಿಯಮನ್ನು ಪೇ ಮಾಡ್ಬೋದು.
ಹ್ಮ್ ಹ್ಮ್
ಅದು ಬಿಟ್ಟರೆ ನಿಮಗೆ ಗೊತ್ತಿರೋ ರೀತಿ ಗೂಗಲ್ ಪೇ, ಫೋನ್ಪೇಲೂ ಕೂಡ ಇವತ್ತು ಇವಾಗ ಆಪ್ಷನ್ಗಳು ಬಿಟ್ಟಿದ್ದಾರೆ, ಅಲ್ಲೂ ಕೂಡ ಪ್ರೀಮಿಯಮನ್ನು ಪಾವತಿ ಮಾಡ್ಬೋದು.
ಹ್ಮ್ ಪೇ ಮಾಡು. ಹ್ಮ್
ಕೆಲವು ಬ್ಯಾಂಕ್ಗಳಲ್ಲಿ ಕೂಡ ನಮ್ಮದು lic merge ಆಗಿರೋದ್ರಿಂದ ಬ್ಯಾಂಕ್ಗಳಲ್ಲೂ ಕೂಡ lic ಪ್ರೀಮಿಯಮನ್ನು ಪಾವತಿ ಮಾಡುವಂಥ ಕೆಲವು ಬ್ಯಾಂಕ್ಗಳು ಅಲ್ಲಿ ಅವಕಾಶವನ್ನು ಒದಗಿಸಿದ್ದಾವೆ.
ಹ್ಮ್ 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 ಸರ್, ಈಗ ಒಬ್ಬ ಗ್ರಾಹಕ ಪಾಲಿಸಿಯನ್ನು ಮಾಡಿಸಿ ಪ್ರತಿ ತಿಂಗಳು ಪ್ರೀಮಿಯಮನ್ನು ಕಟ್ತಾ ಬರ್ತಿರ್ತಾನೆ ಸರ್. ಕೆಲವೊಂದು ಕಾರಣಗಳಿಂದ ಪ್ರೀಮಿಯಮ್ಮು ಒಂದು ತಿಂಗಳು ಅಥವಾ ಎರಡು ತಿಂಗಳು ಕಟ್ಟೋದನ್ನ ನಿಲ್ಲಿಸಿರ್ತಾರೆ ಸರ್. ಮತ್ತೆ ಅದೇ ಪಾಲಿಸಿಯನ್ನು ಮರು ಪ್ರಾರಂಭ ಮಾಡಬೇಕು ಅಂದರೆ ಆ ಸಂದರ್ಭದಲ್ಲಿ ಯಾವ ರೀತಿಯ ಕ್ರಮ ತಗೋಬೇಕಾಗುತ್ತೆ?
ಖಂಡಿತ ಒಳ್ಳೆಯ ಕ್ವಶನ್ನ ಕೇಳಿದ್ರಿ. ಯಾಕೆಂತಂದರೆ ನಾವು ಹೇಳೋದೇನಂತಂದರೆ ಗ್ರಾಹಕರು ಒಂದು ಪಾಲಿಸಿಯನ್ನು ತೆಗೆದುಕೊಂಡು ಪ್ರಾರಂಭ ಮಾಡಿದ್ಮೇಲೆ ಆ ಒಂದು ಪಾಲಿಸಿಗೆ ಮೂರು ತಿಂಗಳು, ಆರು ತಿಂಗಳು, ವರ್ಷದ ಪ್ರೀಮಿಯಂ ಪಾವತಿ ಏನಾದ್ರು ಇದ್ದರೆ ಮೂವತ್ತು ದಿನಗಳ ತನಕ ಒಂದು ಕಾಲಾವಕಾಶ ಇರುತ್ತೆ.
ಹ್ಮ್ ಹ್ಮ್ ಹಾಂ
ಆ ಮೂವತ್ತು ದಿನದ ಒಳಗಡೆನೇ ಪಾಲಿಸಿಯನ್ನು ಪೇ ಮಾಡಿದ್ರೆ ತುಂಬ ಒಳ್ಳೆಯದು.
ಹ್ಮ್
ಇಲ್ಲಂಥ ಪಕ್ಷದಲ್ಲಿ ಡೈರೆಕ್ಟಾಗಿ ಆರು ತಿಂಗಳೊಳಗಡೆ ವಿತೌಟ್ ಎನಿ ಕಂಡೀಷನ್ ಪ್ರೀಮಿಯಮ್ನ ಪಾವತಿ ಮಾಡ್ಬೋದು.
ಹ್ಮ್
ಬಟ್ ಟರ್ಮ್ ಇನ್ಶೂರೆನ್ಸ್ಗೆ ನಿಮಗೆ ಮೂವತ್ತೈದು ದಿನ ಸಿಗುವಂಥದ್ದು. ಬೇರೆ ಪಾಲಿಸಿಗಳಿಗೆಲ್ಲ ನಿಮ್ಗೆ ಏನಾಗುತ್ತೆ ಅಂತಂದರೆ ಆರು ತಿಂಗಳೊಳಗಡೆ ಪ್ರೀಮಿಯಮ್ನ ಪಾವತಿ ಮಾಡ್ಬೋದು, ಆದರೆ ಕ್ಲೈಮ್ ಕನ್ಸ್ಟ್ರಕ್ಷನ್ ಅನ್ನೋದು ಸಿಗೋದಿಲ್ಲ.
ಹ್ಮ್ ಹ್ಮ್
ಕಾರಣ ಏನಂತಂದರೆ ಆ ಮೂವತ್ತು ದಿನ ಮಾತ್ರ ಕ್ಲೈಮ್ ಕನ್ಸ್ಟ್ರಕ್ಷನ್. ಏನಾರು ಅನಿರೀಕ್ಷಿತ ಅಪಘಾತ ಅಥವಾ ಏನಾರು ಆದಾಗ ನಾಮಿನಿಗೆ ದುಡ್ಡು ಬರೋದಕ್ಕೆ ತೊಂದರೆ ಆಗುತ್ತೆ. ಬಟ್ ಇನ್ ಟೈಮಿಗೆ ಕಟ್ಟಿದ್ರೇ ತುಂಬ ಒಳ್ಳೆಯದು. ಎಲ್ಲ ಪಾಲಿಸಿದಾರರಿಗೂ ನಿಮ್ಮ ಪ್ರೀಮಿಯಂ ಒಂದು ಚಾರ್ಟನ್ನು ಮೇಂಟೈನ್ ಮಾಡಿ ಪ್ರತಿ ತಿಂಗಳು ಯಾವ್ಯಾವ ತಿಂಗಳಿಗೆ ಅವಶ್ಯಕತೆ ಇರುತ್ತೋ ಅದಕ್ಕೆ ದುಡ್ಡನ್ನು ಹೊಂದಿಸಿ ಹಣವನ್ನು ಪಾವತಿ ಮಾಡೋದು ತುಂಬ ಒಳ್ಳೆಯದು.
ಹ್ಮ್
ಪಾವತಿ ಮಾಡೋದಕ್ಕೆ ತುಂಬ ಅವಕಾಶಗಳು ತುಂಬ ಹತ್ತತ್ರದಲ್ಲಿ ಸಿಗುವಂಥ ಅವಕಾಶಗಳಿದ್ದಾವೆ.
ಹ್ಮ್ ಹ್ಮ್
ಹಾಗಾಗಿ ಅದನ್ನು ಬಳಸ್ಕೋಬೇಕು ಅಂತ ವಿನಂತಿ ಮಾಡ್ತೀನಿ.
ಹ್ಮ್ ಸರ್, ಜೊತೆಗೆ ಆ, ವಿವಿಧ ರೀತಿಯ ಬ್ಯಾಂಕ್ಗಳು ನೀಡುವಂಥ ಆ, ಉಳಿತಾಯ ಅಥವಾ ಹೂಡಿಕೆ ಸ್- ಯೋಜನೆಗಳೇನಾದರೂ ಇದೆಯಾ ಸರ್ ತಮ್ಮ ಭಾರತೀಯ ಜೀವ ವಿಮಾ ನಿಗಮದಲ್ಲಿ?
ಈಗ ಭಾರತೀಯ ಜೀವ ನಿಗಮದಲ್ಲಿ ಇತ್ತೀಚೆಗೆ ಬಂದಿರುವಂಥ ಒಂದು ಕಲ್ಪನೆ ಏನಂತಂದರೆ, ಇನ್ಸೂರೆನ್ಸ್ ಜೊತೆಗೆ ಉಳಿತಾಯ ಅನ್ನೋದು ಬಂದಿದೆ.
ಹಾಂ.
ಮೊದಲು ಬರೀ ಇನ್ಸೂರೆನ್ಸ್ ಮಾತ್ರ ನಾವು ನೋಡ್ತಾ ಇದ್ವಿ, ಬಟ್ ಈಗ ಉಳಿತಾಯ ಮತ್ತು ಅವರ ಅವಶ್ಯಕತೆಗಳಿಗೆ ತಕ್ಕಂತೆ ಯೋಜನೆಗಳು ತುಂಬ ಇದ್ದಾವೆ.
ಹ್ಮ್.
ನಮ್ಮಲ್ಲಿ ಎಲ್ಲ ಪಾಲಿಸಿಗಳು ಆಲ್ಮೋಸ್ಟ್ ಉಳಿತಾಯನೇ ಇದ್ದಾವೆ.
ಹ್ಮ್.
ಅಂದರೆ ಟರ್ಮ್ ಇನ್ಸೂರೆನ್ಸ್ ಒಂದು ಬಿಟ್ಟರೆ ಇನ್ನು ಎಲ್ಲ ಪಾಲಿಸಿಗಳು ನಾವು ಉಳಿತಾಯವನ್ನು ನಾವು ನೋಡ್ತೀವಿ.
ಹ್ಮ್.
ಮತ್ತು ನಮಗೆ ರಿಟರ್ನ್ಸು ಕೂಡ ನಾವು ನೋಡ್ತಾ ಹೋಗ್ತೀವಿ, ಉತ್ತಮ ರಿಟರ್ನ್ಸನ್ನು ಕೂಡ ನಾವು ನೋಡ್ತಾ ಹೋಗ್ತೀವಿ.
ಹ್ಮ್.
ಅದರಲ್ಲಿ ನಾವು ನೋಡುವಾಗ ಯೂಲಿಪ್ ಅಂತ ನಾವು ಯು ಎಲ್ ಐ ಪಿ ಅಂತ ಕರಿತೀವಿ, ಯೂನಿಟ್ ಲಿಂಕ್ಡ್ ಇನ್ಸೂರೆನ್ಸ್ ಪ್ಲ್ಯಾನ್ ಅಂತ.
ಹ್ಮ್. ಹ್ಮ್.
ಅದರಲ್ಲಿ ಉಳಿತಾಯವನ್ನು ತುಂಬ ಚೆನ್ನಾಗಿ ಅದನ್ನು ಬಳಸ್ಕೋಬೋದು ಉಳಿತಾಯಕ್ಕೆ. ಯಾಕೆ ಅಂತ ಅಂದರೆ ಅದರಲ್ಲಿ ಐದು ವರ್ಷ ಲಾಕಿಂಗ್ ಪೀರಿಯಡ್ ಇರ್ತದೆ.
ಹ್ಮ್.
ಐದು ವರ್ಷದ ನಂತರ ಅವ್ರು ಯಾವಾಗ ಬೇಕಾದರೂ ವಿತ್ಡ್ರಾ ಮಾಡುವಂಥ ಒಂದು ಆಪ್ಷನ್ನು ಕೂಡ ಇರ್ತದೆ.
ಹ್ಮ್.
ಪಾರ್ಷಿಯಲ್ ವಿತ್ಡ್ರಾ ಮಾಡ್ಬೋದು, ಫುಲ್ ಬೇಕಾದ್ರೂ ವಿತ್ಡ್ರಾ ಮಾಡಿ ಪಾಲಿಸಿಯನ್ನು ಕ್ಲೋಸ್ ಮಾಡ್ಕೋಬೋದು.
ಹ್ಮ್.
ಆ ಥರ ಅವಕಾಶ ಇರುತ್ತೆ. ಮತ್ತು ಹೈಯೆಸ್ಟ್ ಗರಿಷ್ಠ ಲಾಭವನ್ನು ಇವತ್ತು ನಮ್ಮ ಯೂನಿಟ್ ಲಿಂಕ್ಡ್ ಇನ್ಸೂರೆನ್ಸ್ ಪಾಲಿಸಿ ತಂದು ಕೊಡ್ತಾ ಇದೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಹ್ಮ್ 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 ಹ್ಮ್. ಭಾಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ಭಾರತೀಯ ಜೀವ ವಿಮಾ ನಿಗಮದಲ್ಲಿರುವಂಥ ವಿವಿಧ ರೀತಿಯ ಯೋಜನೆಗಳು ಮತ್ತು ವಿವಿಧ ರೀತಿಯ ಪಾಲಿಸಿಗಳ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ ಸರ್. ಸರ್, ಜೊತೆಗೆ ಇಷ್ಟೆಲ್ಲ ಪಾಲಿಸಿಗಳನ್ನ ಜೀವ ವಿಮಾ ನಿಗಮ ನೀಡೋದ್ರ ಜೊತೆಗೆ ಈ ಥರ ಇನ್ಯಾವ ಸೌಲಭ್ಯಗಳನ್ನು ಗ್ರಾಹಕರಿಗೆ ನೀಡ್ತಾ ಬರ್ತಾ ಇದೆ ಸರ್?
ಈಗ lic ಉದ್ದೇಶನೇ ಮೇಯ್ನು ಗ್ರಾಹಕರಿಗೆ ಒಂದು ಉಳಿತಾಯ ಯೋಜನೆಯನ್ನು ನೀಡುವಂಥದ್ದು ಮತ್ತು ಜೊತೆಗೆ ಅವರಿಗೆ ಸೇವೆಯನ್ನು ಸಲ್ಲಿಸುವಂಥದ್ದು ಕಾರ್ಯವನ್ನು ಭಾರತೀಯ ಜೀವ ವಿಮಾ ನಡೆಸ್ತಾ ಇದೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ಇತ್ತೀಚಿನ ಎಲ್ಲ ದಿನಗಳಲ್ಲಿ ಗ್ರಾಹಕರು ಕೂಡ ಕೈ ಜೋಡಿಸ್ಬೇಕು.
ಹ್ಮ್.
ಕಾರಣ ಏನಂತಂದರೆ, ನಮ್ಮ ಭಾರತೀಯ ಜೀವ ವಿಮಾ ನಿಗಮದಲ್ಲಿ ಗ್ರಾಹಕರು ತಾವು ಏನು ಕರೆಯನ್ನು ಅಂದರೆ ಪಾಲಿಸಿಗೆ ನಮ್ಮ ತಮ್ಮ ಫೋನ್ ನಂಬರ್ಗಳನ್ನು ಲಿಂಕ್ ಮಾಡ್ಕೊಳ್ಳುವಂಥದ್ದು, ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ಗಳನ್ನು ಲಿಂಕ್ ಮಾಡ್ಕೊಳ್ಳುವಂಥದ್ದು.
ಹ್ಮ್. ಹಾಂ. ಹ್ಮ್.
ಇತ್ತೀಚೆಗೆ ಹೊಸ ಪಾಲಿಸಿಗಳಿಗೆ ಕಡಖಂಡಿತವಾಗಿ ಬಂದು ನಾವು ತೊಗೊಂಡ್ಬಿಡ್ತಾ ಇದ್ದೀವಿ, ಪಾಲಿಸಿ ಮಾಡೋದ್ರ ಜೊತೆಗೇನೆ ತೊಗೊಂಡ್ಬಿಡ್ತೀವಿ.
ಹ್ಮ್.
ಹಿಂದೆ ತೆಗೆದುಕೊಂಡಿರುವಂಥ ಹಳೆ ಪಾಲಿಸಿಗಳಿಗೆ ಮೇಯ್ನಾಗಿ ಅವರು ಪೋ ಫೋನ್ ನಂಬರನ್ನು ಲಿಂಕ್ ಮಾಡ್ಕೊಳ್ಳೋದು, ಮತ್ತು ಅವರ ಆಧಾರ್ ಕಾರ್ಡನ್ನ ಲಿಂಕ್ ಮಾಡೋದು, ಪ್ಯಾನ್ ಕಾರ್ಡನ್ನ ಲಿಂಕ್ ಮಾಡ್ಕೊಳ್ಳೋದು, ಬ್ಯಾಂಕ್ ಅಕೌಂಟ್ಗಳು ಈಗ ಮರ್ಜಾದಂಥ ಸಂದರ್ಭದಲ್ಲಿ, ಬ್ಯಾಂಕ್ಗಳು ಮರ್ಜಾದಂಥ ಸಂದರ್ಭದಲ್ಲಿ ಎಲ್ಲ ಅಕೌಂಟ್ಗಳು ವ್ಯತ್ಯಾಸಗಳಾಗಿದ್ದಾವೆ.
ಹ್ಮ್. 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 ಹೌದು.
ಅಂದರೆ I F S C code change ಆಗಿರ್ತವೆ, ಅಕೌಂಟ್ ನಂಬರ್ಗಳು ಚೇಂಜ್ ಆಗಿರ್ತವೆ.
ಹ್ಮ್.
ಹಾಗಾಗಿ ಅವುಗಳನ್ನು ಪ್ರತಿಯೊಬ್ಬ ಗ್ರಾಹಕರನ್ನು ಪ್ರತಿನಿಧಿಗಳ ಮುಖಾಂತರ ಆಗಿರ್ಬೋದು, ಅಥವಾ ತಾವೇ ಬಂದು ಶಾಖೆಯನ್ನು ಭೇಟಿ ಮಾಡೋದ್ರ ಮುಖಾಂತರ ಆಗಿರ್ಬೋದು, ಅಥವಾ ಆನ್ಲೈನ್ನಲ್ಲೂ ಕೂಡ ಅವರು ತಮ್ಮ ಪೋರ್ಟಲನ್ನು ಬುದ್ಧಿವಂತರ ತಿಳ್ಕೊಂಡಿದ್ದರೆ ಪೋರ್ಟಲಲ್ಲಿ ಅವರೇ ಪಾಲಿಸಿ ನಂಬರು, ಅಡ್ರೆಸ್ಸು ಪ್ರತಿಯೊಂದನ್ನು ಚೇಂಜ್ ಮಾಡ್ಕೊಳ್ಳೋಂಥ ಅವಕಾಶ ಇರುತ್ತದೆ.
ಹ್ಮ್. ಹ್ಮ್.
ಇದೆಲ್ಲ ಮಾಡೋದ್ರಿಂದ ಗ್ರಾಹಕರಿಗೆ ಉತ್ತಮ ಸಲಹೆ ಸೂಚನೆಗಳು ಮತ್ತು ಅವರ ಸಮಯಕ್ಕೆ ತಕ್ಕಂತೆ ಅವ್ರಿಗೆ ಸೇವೆಯನ್ನು ನೀಡೋದಕ್ಕೆ ಭಾರತೀಯ ಜೀವನಕ್ಕೆ ಸಹಕಾರಿಯಾಗತ್ತೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಹ್ಮ್ ಹ್ಮ್ ಹ್ಮ್. ಭಾಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ಈ ದಿನದ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾರತೀಯ ಜೀವ ವಿಮಾ ನಿಗಮದ ಪರಿಚಯ ಆಗಿರ್ಬೋದು, ಅದು ಯಾವ ರೀತಿಯ ಗುರಿ ಉದ್ದೇಶಗಳನ್ನ ಇಟ್ಕೊಂಡು ತನ್ನ ಕೆಲಸವನ್ನು ಮಾಡ್ತಾ ಇದೆ, ಹಾಗೆಯೇ ದೇಶದಲ್ಲಿನ ಮಧ್ಯಮ ವರ್ಗದ ಜನರನ್ನು ಆಧಾರವಾಗಿಟ್ಕೊಂಡು ಅವರ ಒಂದು ಭದ್ರತೆಯನ್ನು ಕಾಪಾಡೋ ನಿಟ್ಟಿನಲ್ಲಿ ವಿವಿಧ ರೀತಿಯ ವಿಮಾ ಯೋಜನೆಗಳಾಗಿರ್ಬೋದು, ವೇತನ ಯೋಜನೆಗಳು, ಉಳಿತಾಯ ಹಾಗೂ ಹೂಡಿಕೆ ಯೋಜನೆಗಳನ್ನು ನೀಡೋ ಮುಖಾಂತರ ಏನೆಲ್ಲ ಗ್ರಾಹಕರಿಗಾಗಿ ಸೇವಾ ಸೌಲಭ್ಯಗಳನ್ನು ಒದಗಿಸ್ತಾ ಇದೆ ಅನ್ನೋದು ಕುರಿತು ಸಾಕಷ್ಟು ವಿಚಾರಗಳನ್ನು ಈ ಕಾರ್ಯಕ್ರಮದಲ್ಲಿ ತಾವು ಬಂದು ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ತಾವು ಕೂಡ ಕರೆದು ಇಲ್ಲಿ ಮಾತಾಡೋದು ಒಂದು ಅವಕಾಶ ಮಾಡಿಕೊಟ್ಟದಕ್ಕೆ ತಮ್ಮಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಧನ್ಯವಾದಗಳು ಸರ್. ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಭಾರತೀಯ ಜೀವ ವಿಮಾ ನಿಗಮದ ನೂತನ ಯೋಜನೆಗಳು ಹಾಗೂ ಸೇವಾ ಸೌಲಭ್ಯಗಳ ಕುರಿತು ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಹಂಚಿಕೊಂಡಂಥವರು ಮೈಸೂರು ವಿಭಾಗದ ಭಾರತೀಯ ಜೀವ ವಿಮಾ ನಿಗಮದ ಹುಣಸೂರು ಶಾಖೆಯ ಅಭಿವೃದ್ಧಿ ಅಧಿಕಾರಿಗಳಾದಂಥ ಶ್ರೀಯುತ ಧರ್ಮೇಶ್ ಎನ್ ರವರು. ಇದಾಗಿತ್ತು ಇವತ್ತಿನ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮ. ಮತ್ತೆ ಮತ್ತೊಂದು ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಚಾರದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಸಾಮಾಜಿಕ ಸವಲತ್ತು
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹಾಗೂ ಗುರುವಾರ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ.